ಗೈಸ್, ಬಿಗ್ ಬಾಸ್ ಏನು ಈ ಒಂದು ಟಾಸ್ಕ್ನ ಕೊಟ್ಟಿದ್ರು, ಈ ಒಂದು ಟಾಸ್ಕ್ 3 ರೌಂಡು ಕೂಡ ಸಂಪೂರ್ಣವಾಗಿ ಕಂಪ್ಲೀಟ್ ಆಗಿದೆ. ಈ ಒಂದು 3 ರೌಂಡಲ್ಲಿ ಯಾರು ಗೆದ್ದರು, ಯಾರು ಈ ಒಂದು ಟಾಸ್ಕ್ನ ಗೆದ್ದು ಸೇಫ್ ಆಗಿದ್ದಾರೆ, ಯಾರು ನಾಮಿನೇಟ್ ಆಗಿದ್ದಾರೆ ಸಂಪೂರ್ಣವಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಂತರ ಇಂಜುರಿ ಕೂಡ ಆಗಿದೆ. ಈ ಒಂದು ಇಂಜುರಿಲಿ ಯಾರು ಜಾಸ್ತಿ ಆಗಿದೆ ಎಲ್ಲನೂ ಕೂಡ ತಿಳಿಸ್ಕೊಡ್ತೀನಿ, ತಲೆ ಕೆಡಿಸ್ಕೋಬೇಡಿ. ನಮ್ಮ ಚಾನಲ್ಗೆ ಹೊಸಬರಾಗಿರೋ ಲೈಕು, ಸಬ್ಸ್ಕ್ರೈಬು, ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಈ ಒಂದು ಸೀಸನ್ 12ರಲ್ಲಿ ಯಾರು ಗೆಲ್ತಾರೆ ಅಂತ ಅನಿಸುತ್ತೆ ಅವ್ರ ಹೆಸರನ್ನು ಕೂಡ ಕಮೆಂಟ್ ಮಾಡಿ. ಯೂಟ್ಯೂಬ್ಗಿಂತ ಮುಂಚೆ ನಿಮಗೆ ಅಪ್ಡೇಟ್ಗಳು ಬೇಕು ಅಂತ ಅಂದರೆ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ, ಲಿಂಕು ಡಿಸ್ಕ್ರಿಪ್ಷನ್ಲಿದೆ ಗೈಸ್. ಹೌದು, ಮೊದಲನೇ ರೌಂಡಲ್ಲಿ ಸಾಕಷ್ಟು ಡ್ರಾಮಾ ಆಯಿತು ಅಂತಲೇ ಹೇಳ್ಬೋದು. ಚೈತ್ರ ಅಶ್ವಿನಿ ಜಗಳ ತುಂಬಾ ಜೋರಾಗಿತ್ತು. ನಾವೊಂದು ಆ ಮೊದಲನೇ ರೌಂಡಲ್ಲಿ ಉಸ್ತುವಾರಿ ಏನಿದ್ದಾರೆ ಕ್ಯಾಪ್ಟನ್ ಆದಂತಹ ರಾಶಿಕಾ ಅವರು ಕರೆಕ್ಟಾಗಿ ಡಿಸಿಷನ್ ಕೊಡಲಿಲ್ಲ ಅಂತ ಅವ್ರ ಮೇಲೆ ತುಂಬ ಜೋರಾಗಿ ಜಗಳ ಆಯಿತು. ಫಸ್ಟ್ ರೌಂಡಲ್ಲಿ ಅಷ್ಟೇನು ಇಂಜುರಿ ಆಗಲಿಲ್ಲ, ಸೆಕೆಂಡ್ ರೌಂಡಲ್ಲೂ ಕೂಡ ಅಷ್ಟು ಕೂಡ ಇಂಜುರಿ ಆಗಲಿಲ್ಲ. ಆದರೆ ಲಾಸ್ಟ್ ರೌಂಡ್ ಇದೆ ನೋಡಿ, ಈ ಒಂದು ಲಾಸ್ಟ್ ರೌಂಡಲ್ಲಿ ತುಂಬಾ ಇಂಜುರಿ ಮಾಡ್ಕೊಂಡಿದ್ದಾರೆ. ಫೈನಲಾಗಿ ಇದರಲ್ಲಿ ಗೆದ್ದಿರುವಂಥ ತಂಡ ಬಂದು ಅಶ್ವಿನಿ ಸೂರಜ್ ಈ ಒಂದು ಟಾಸ್ಕ್ನ ಗೆದ್ದಿದ್ದಾರೆ ಅಂತಲೇ ಹೇಳ್ಬೋದು. ಹೌದು ಗೈಸ್, ಈ ರೀತಿ ಈ ಒಂದು ಅಂದರೆ ಎರಡನೇ ರೌಂಡು ಮತ್ತು ಮೂರನೇ ರೌಂಡು, ಮೊದಲನೇ ರೌಂಡು, ಈ 3 ರೌಂಡ್ನು ಕೂಡ ಇವರು ಗೆದ್ದು ಸೇಫ್ ಆಗಿದ್ದಾರೆ. ಚೈತ್ರ ಮತ್ತು ರಜತ್ ಏನಿದ್ದಾರೆ ಇಬ್ಬರು ಕೂಡ ನಾಮಿನೇಟ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಅಶ್ವಿನಿ ಅವರಿಗೆ ಅಂಗೈ ಹತ್ರ ಸ್ವಲ್ಪ ಜೋರಾದ ಸ್ವಲ್ಪ ಪೆಟ್ಟಾಗಿದೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ಬಿಗ್ ಬಾಸ್ ಅವರು ಅವ್ರನ್ನ ಕರೆದು ಅದಕ್ಕೆ ಫಸ್ಟ್ ಏಡ್ ಮಾಡಿ ಕಳಿಸ್ತಾರೆ. ನಂತರ ಚೈತ್ರರವರು ಆಪಾದನೆ ಮಾಡ್ತಾರೆ, ನನ್ನ ಮೇಲೆ ಕೂತ್ಕೊಂಡು ನನ್ನ ಮೆಟ್ರೆ ಅಮ್ಕಕ್ಕೆ ಬಂದರು, ನನ್ನ ಸಾಯ್ಸಕ್ಕೆ ಬಂದರು, ಹಾಗೆ ಹೀಗೆ ಅಂತ ತುಂಬಾ ಹೇಳ್ತಾರೆ. ಯಾಕೆ ಹಾಗೆ ಆ ರೀತಿ ಆಯಿತು ಅಂತ ಅಂದರೆ, ಅಶ್ವಿನಿ ಅವರು ಅವ್ರ ಮೇಲೆ ಕೂತ್ಕೋತಾರೆ ಅಂದರೆ ಡಿಫೆಂಡ್ ಮಾಡಬೇಕಿದ್ರೆ ಅಶ್ವಿನಿ ಅವರು ಸ್ವಲ್ಪ ತೂಕ ಜಾಸ್ತಿ ಇರೋದ್ರಿಂದ ಆಗ ಅನಿಸಿದೆ ಅಂತ ಮನೆಯವರೇ ಕೂಡ ಹೇಳ್ತಾ ಇದ್ದಾರೆ. ನಂತರ ರಜತ್ಗೂ ಕೂಡ ಸ್ವಲ್ಪ ಉಗ್ರ ಏನೋ ತಾಗಿ ಅವರ ಕೈ ಹತ್ರ ಸ್ವಲ್ಪ ಬ್ಲಡ್ ಬರ್ತಾ ಇದೆ, ಅಂದರೆ ಜಾಸ್ತಿ ಎಲ್ಲ ಸ್ವಲ್ಪ ಮಾತ್ರ ಬ್ಲಡ್ ಬರ್ತಾ ಇದೆ. ಅವ್ರಿಗೆ ಮೇಜರ್ ಇಂಜುರಿ ಏನೂ ಕೂಡ ಆಗಿಲ್ಲ, ಜಾಸ್ತಿ ಗಾಯನೂ ಕೂಡ ಆಗಿಲ್ಲ. ಸೊ ಈ ರೀತಿಯಾಗಿ ಇಂಜುರಿ ಮಾಡ್ಕೊಂಡಿದ್ದಾರೆ. ಹೌದು ಗೈಸ್, ಇಷ್ಟೇ ಆಗಿರೋದು. ಇನ್ನೇನಾದ್ರು ಕೂಡ ಬೇರೆ ಅಪ್ಡೇಟ್ ಸಿಕ್ಕರೆ ನಾನು ನಿಮಗೆ ಅಪ್ಡೇಟ್ ಮಾಡ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಓಕೆ ಫ್ರೆಂಡ್ಸ್, ಬಾಯ್. ನಿಮ್ಮ ಸಪೋರ್ಟ್ ಹೀಗೇ ಇರಲಿ.